ಇನ್ನು ಉತ್ತರಾಖಂಡ್ ಮಾದರಿಯಲ್ಲೇ ತೆಲಂಗಾಣದ ಸುರಂಗದಲ್ಲಿ ಕಾರ್ಮಿಕರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸುರಂಗದಲ್ಲಿ ದುರಸ್ತಿ ಕಾರ್ಯ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಎಂಟು ಕಾರ್ಮಿಕರು ಒಳಗೆ ಸಿಕ್ಕಾಕೊಂಡಿದ್ದು, ರಕ್ಷಣೆಗಾಗಿ ನಿರಂತರ ಕಾರ್ಯಾಚರಣೆ ನಡೀತಾ ಇದೆ.
ತೆಲಂಗಾಣದಲ್ಲಿ ಕಾಲುವೆ ಸುರಂಗ ಕುಸಿತ, ಎಂಟು ಕಾರ್ಮಿಕರ ರಕ್ಷಣೆಗಾಗಿ ನಿರಂತರ ಕಾರ್ಯಾಚರಣೆ. ತೆಲಂಗಾಣದ ನಾಗರ್ ಕರ್ನೂಲ್ನಲ್ಲಿರುವ ಶ್ರೀಶೈಲಂ ಎಡದಂಡೆ ಕಾಲುವೆಯ ಸುರಂಗ ಕುಸಿದಿದೆ. ನಿನ್ನೆ ಮಧ್ಯಾಹ್ನ ಎಂಟು ಕಾರ್ಮಿಕರು ಸುರಂಗದೊಳಗೆ ಇದ್ದಾಗ ಛಾವಣಿ ಕುಸಿದು ಸುರಂಗ ಬಂದಾಗಿದೆ. ಕಾರ್ಮಿಕರ ರಕ್ಷಣೆಗಾಗಿ ನಿರಂತರವಾಗಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಭಾರತೀಯ ಸೇನೆ, ನೌಕಾಪಡೆ, ಎನ್ಡಿಆರ್ಎಫ್ ಮತ್ತು ಇತರ ಸುರಂಗ ತಜ್ಞರ ಸಹಯೋಗದೊಂದಿಗೆ ರಕ್ಷಣಾ ಕಾರ್ಯ ನಡೆಸಲಾಗ್ತಿದೆ. ಸುರಂಗದೊಳಗಿನ rescue operation video release.
Manoj Srinivas Dwivedi.
Manoj Srinivas Trivedi ಅಂತ ರಕ್ಷಣಾ ಪಡೆ ಕೂಗಿದ್ರು. ಆ ಕಡೆಯಿಂದ ಯಾವುದೇ ಸ್ಪಂದನೆ ಇಲ್ಲ. ಈಗಾಗಲೇ ಮೂರು ಎನ್ಡಿಆರ್ಎಫ್, ಇಪ್ಪತ್ನಾಲ್ಕು ಸೇನಾ ಸಿಬ್ಬಂದಿ ಸೇರಿ ಹಲವು ರಕ್ಷಣಾ ಪಡೆಗಳು ಹೂಳು ತೆಗೆಯುವ ಕೆಲಸ ಮಾಡ್ತಿವೆ. ಬೈಸೆನ್ ವಿಭಾಗದ ಎಂಜಿನಿಯರ್ ಟಾಸ್ಕ್ ಫೋರ್ಸ್ ಫ್ರಂಟ್ ಲೈನ್ನಲ್ಲಿ ನಿಂತು ಕಾರ್ಯಾಚರಣೆ ನಡೆಸುತ್ತಿದೆ. ಶಸ್ತ್ರಸಜ್ಜಿತ ಕೊಳವೆ ಅಗೆಯುವ ಯಂತ್ರಗಳು, ಬುಲ್ಡೋಸರ್ಗಳನ್ನು ಬಳಸಿ ಮಣ್ಣು ಕಲ್ಲು ತೆರವು ಮಾಡಲಾಗ್ತಿದೆ. ಸುರಂಗದ ಒಳಗಿನಿಂದ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್. ಸುರಂಗದೊಳಗಿರುವ ಪೈಪ್ ಮೂಲಕ ಆಮ್ಲಜನಕ ರವಾನೆ ಮಾಡಲಾಗ್ತಿದೆ. ಬೆಳಕಿಗಾಗಿ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ವ್ಯವಸ್ಥೆ ಮಾಡಲಾಗಿದೆ. ಈ ಬಗ್ಗೆ ಟಿವಿ ನೈನ್ ಸುರಂಗದೊಳಗಿನಿಂದಲೇ ಗ್ರೌಂಡ್ ರಿಪೋರ್ಟ್ ಮಾಡಿದೆ.
कर्मचारी
ಕಾರ್ಮಿಕರು ಒಳಗಿದ್ದಾರೆ. ಅವರಿಗೆ ಇಲ್ಲೊಂದು ಸುರಂಗದೊಳಗೆ ಪೈಪ್ ಇದೆ. ಈ ಪೈಪ್ ಮೂಲಕ ಆಕ್ಸಿಜನ್ ರವಾನೆ ಮಾಡಲಾಗ್ತಿದೆ. ದೇಶದ ತಜ್ಞ ಇಂಜಿನಿಯರ್ಗಳು ಇಲ್ಲಿ ಶ್ರಮ ವಹಿಸ್ತಾ ಇದ್ದಾರೆ. ಕಾರ್ಮಿಕರನ್ನ ಹೊರಗೆ ಕರೆತರಲು ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಷ್ಟಕ್ಕೂ ಆಗಿದ್ದೇನಂದ್ರೆ, ಸುರಂಗ ಕಾಲುವೆ ಸೋರಿಕೆಯಾಗ್ತಿತ್ತು. ನಲವತ್ನಾಲ್ಕು ಕಿಲೋಮೀಟರ್ ಇರುವ ಸುರಂಗದೊಳಕ್ಕೆ ಎಂಟು ಕಾರ್ಮಿಕರು ನಿನ್ನೆ ದುರಸ್ತಿ ಕಾರ್ಯಕ್ಕಾಗಿ ತೆರಳಿದ್ರು. ಹದಿನಾಲ್ಕು ಕಿಲೋಮೀಟರ್ ಒಳಗೆ ಹೋಗಿದ್ದ ಕಾರ್ಮಿಕರು ವಾಪಸ್ ಬರುವಷ್ಟರಲ್ಲಿ ಛಾವಣಿ ಕುಸಿದು ಸುರಂಗ ಬ್ಲಾಕ್ ಆಗಿದೆ. ಈವರೆಗೂ ಕಾರ್ಮಿಕರನ್ನ ಸಂಪರ್ಕಿಸಲು ಆಗಿಲ್ಲ. ಆದ್ರೂ ಕಾರ್ಮಿಕರು ಬದುಕುಳಿದಿರುವ ವಿಶ್ವಾಸದಲ್ಲಿರೋ ರಕ್ಷಣಾ ತಂಡ ಜೀವಂತವಾಗಿ ವಾಪಸ್ ಕರೆತರೋದಾಗಿ ಹೇಳಿದೆ.
और आवाजें आ रही है।
ಪ್ರಧಾನಿ ಮೋದಿ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ತೆಲಂಗಾಣ ರಾಜ್ಯಪಾಲ ಜಿಷ್ಣು ದೇವ್ ವರ್ಮಾ, ಸಿಎಂ ರೇವಂತ್ ರೆಡ್ಡಿಗೆ ಕರೆ ಮಾಡಿ ಘಟನೆಯ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದಾರೆ. ತೆಲಂಗಾಣ ನೀರಾವರಿ ಸಚಿವ ಉತ್ತಮ್ ಕುಮಾರ್ ಸ್ಥಳದಲ್ಲೇ ಠಿಕಾಣಿ ಹೂಡಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಬಗ್ಗೆ ಮಾನಿಟರಿಂಗ್ ಮಾಡ್ತಿದ್ದಾರೆ. ಯಾವುದೇ ಕ್ಷಣದಲ್ಲಾದರೂ ಕಾರ್ಮಿಕರನ್ನ ಹೊರಗೆ ಕರೆತರುವ ವಿಶ್ವಾಸದಲ್ಲಿದ್ದಾರೆ. ಹರೀಶ್, ಟಿವಿ ನೈನ್, ನವದೆಹಲಿ.